ನೋಡಿ, ಪ್ಲಾಸ್ಟಿಕ್ ಫ್ರೀ ಟೆಂಪಲ್ ಅಂತ ಇಲ್ಲಿ ಬೋರ್ಡ್ ಹಾಕಿದ್ದಾರೆ. ಪ್ಲಾಸ್ಟಿಕ್ಸೇ ಯೂಸ್ ಮಾಡೋ ಹಾಗಿಲ್ಲ ಈ ದೇವಸ್ಥಾನದಲ್ಲಿ. ಎಷ್ಟು ಒಳ್ಳೆ ಕಾನ್ಸೆಪ್ಟ್ ಅಲ್ವಾ? ಎಲ್ಲ ದೇವಸ್ಥಾನದಲ್ಲೂ ಹೀಗೆ ಫಾಲೋ ಮಾಡಿದ್ರೆ ನಮ್ಮ ಇಡೀ ಇಂಡಿಯಾನೇ ಪ್ಲಾಸ್ಟಿಕ್ ಮುಕ್ತ ಆಗುತ್ತೆ. ಇದು ಬಂದು ರಾಗಿಗುಡ್ಡ ದೇವಸ್ಥಾನದಲ್ಲಿ ಮೂಲ ವಿಗ್ರಹ, ಗಣೇಶನ ಮೂಲ ವಿಗ್ರಹ ಇದು. ಇಲ್ಲಿ ವಿಡಿಯೋ ಮಾಡೋಕ್ಕೆ ಅಲೋ ಮಾಡ್ತಾರೆ. ಒಳಗಡೆ ದೊಡ್ಡ ಗಣೇಶ ಇದೆ, ಅದನ್ನು ವಿಡಿಯೋ ಮಾಡೋ ಹಾಗಿಲ್ಲ. ನಾನು ನನ್ನ ಲಾಸ್ಟ್ ವಿಡಿಯೋದಲ್ಲೇ ಹೇಳಿದ್ದೀನಿ ನಿಮಗೆ. ಸೊ ಇವತ್ತಿಂದ 3 ದಿನ ಸೈಕ್ಲೋನು, ಮಳೆ ಬರ್ತಾ ಇದೆ, ಮಳೆ ಸಣ್ಣಗೆ ಹೊರಗಡೆ ಬರ್ತಾ ಇದೆ, ಹಾಗಾಗಿ ಜನಗಳು ಸ್ವಲ್ಪ ಕಡಿಮೆ ಇದ್ದಾರೆ. 4ನೇ ತಾರೀಕಿಂದನೇ ಜಾತ್ರೆ ಸ್ಟಾರ್ಟ್ ಆಗಿದೆ. ಹನುಮ ಜಯಂತಿ ಇರೋದು ನಾಳೆಯಿಂದ 3 ದಿವಸ. ಫ್ರೆಂಡ್ಸ್ ನೋಡಿ, ಇದೇ ಗರುಡ ಪಕ್ಷಿ. ಲಾಸ್ಟ್ ಟೈಮ್ ನಾನು ವಿಡಿಯೋದಲ್ಲಿ ಇದನ್ನು ಕವರ್ ಮಾಡಿರಲಿಲ್ಲ, ಸೊ ಹಾಗಾಗಿ ವಿಡಿಯೋ ಮಾಡ್ತಾ ಇದ್ದೀನಿ. ಫುಲ್ ಮಳೆ ಬರ್ತಾ ಇದೆ ಇವತ್ತು. ಇವತ್ತಿಂದ ಇನ್ನೂ 3 ಡೇಸ್ ಸೈಕ್ಲೋನ್ ಅಂತೆ. ಗರುಡ ಪಕ್ಷಿ ನೋಡಿ ಇದೇನೆ. ಇವತ್ತು ರಾಗಿಗುಡ್ಡದಲ್ಲಿ ಪ್ರಸಾದ ಬಂದು ಪುಳಿಯೋಗರೆ ಕೊಡ್ತಾ ಇದ್ದಾರೆ. ರಾಗಿಗುಡ್ಡದ ಪ್ರಸಾದ ಪುಳಿಯೋಗರೆ ಎಸ್ಪೆಷಲಿ ತುಂಬ ಟೇಸ್ಟಿಯಾಗಿರುತ್ತೆ. ರಾಗಿಗುಡ್ಡ ದೇವಸ್ಥಾನದ ಪುಳಿಯೋಗರೆ ಪ್ರಿಯರು ಕೂಡ ತುಂಬ ಜನ ಇದ್ದಾರೆ. ಈ ಪ್ರಸಾದಕ್ಕೋಸ್ಕರನೇ ದೇವಸ್ಥಾನಕ್ಕೆ ಬರೋರು ಕೂಡ ಹಲವಾರು ಜನ ಇದ್ದಾರೆ. ಸಾಮಾನ್ಯವಾಗಿ ಯಾವುದೇ ದೇವಸ್ಥಾನದಲ್ಲಾಗಲಿ ದೇವರ ಪ್ರಸಾದ ಅಂದರೆ ಅದಕ್ಕೆ ರುಚಿ ಇದ್ದೇ ಇರುತ್ತೆ, ರುಚಿ ಬಂದ್ಬಿಡತ್ತೆ. ಹೆಂಗಿದ್ರೂ ಯಾವ ಥರ ಏನು ಐಟಮ್ ಕೊಟ್ರು ಈ ದೇವಸ್ಥಾನದಲ್ಲಿ, ರಾಗಿಗುಡ್ಡ ದೇವಸ್ಥಾನದಲ್ಲಿ ಪುಳಿಯೋಗರೆ ಫೇಮಸ್ಸು. ಒಳಗಡೆ ಎಲ್ಲ ದೇವ್ರ ದರ್ಶನ ಚೆನ್ನಾಗಾಯಿತು. ಮಳೆ ಬರ್ತಾ ಇರೋದ್ರಿಂದ ಅಷ್ಟಾಗಿ ರಶ್ ಇಲ್ಲ, ಕಡಿಮೆ ಇದ್ದರು ಜನ. ಸೊ ಹಾಗಾಗಿ ಈಸಿಯಾಗಿ ದರ್ಶನ ಆಯಿತು. ಮೇಲ್ಗಡೆ ಆಂಜನೇಯ ಮತ್ತು ಕೆಳಗಡೆ ಗಣೇಶನಿಗೂ ಅಲಂಕಾರ ತುಂಬ ಚೆನ್ನಾಗಿ ಮಾಡಿದರು. ಈಗ ಹನುಮಾನ್ ಜಯಂತಿ ಇರೋದ್ರಿಂದ ಡೈಲಿ ಒಂದೊಂದು ಹೋಮ ಮಾಡ್ತಾರೆ. ಬನ್ನಿ ಇವತ್ತು ಯಾವ ಹೋಮ ಅಂತ ನೋಡೋಣ.
ಈ ವ್ರತದಲ್ಲಿ ಶೌನಕಾದಿ ಮಹರ್ಷಿಗಳು ಒಂದಾನೊಂದು ಕಾಲದಲ್ಲಿ ಸರ್ವಶಾಸ್ತ್ರಾರ್ಥಗಳನ್ನು ತಿಳಿದು ಮೇಧಾವಿಗಳಾದಂತಹ ಸೂತ ಪುರಾಣಿಕರನ್ನು ಕುರಿತು ಸಕಲ ವೇದ ವೇದಾರ್ಥಗಳನ್ನು ತಿಳಿದಂತಹ ಮುನಿಶ್ರೇಷ್ಠರೇ, ಶ್ರೀ ಧನ್ವಂತರಿಯ ಪೂಜಾ ವಿಧಾನವನ್ನು ಸವಿಸ್ತಾರವಾಗಿ ತಿಳಿಸಬೇಕಲ್ಲದೆ ಧನ್ವಂತರಿಯ ಮಹಾತ್ಮೆಯನ್ನು ನಮಗೆ ಹೇಳಬೇಕು ಎಂಬುದಾಗಿ ಪ್ರಾರ್ಥಿಸಿಕೊಂಡರು. ಸೂತ ಮಹರ್ಷಿಗಳಾದರು, ನನ್ನ ಮಹರ್ಷಿಗಳೇ, ಕೃತಯುಗದಲ್ಲಿ ಪ್ರಾಣವು ಮೂಳೆಯನ್ನು, ತ್ರೇತಾಯುಗದಲ್ಲಿ ಶ್ರೀ ಧನ್ವಂತರಿಯು ಲಕ್ಷ್ಮೀ ಐರಾವತ ಮೊದಲಾದವುಗಳಿಂದ ಕೂಡಿದವನಾಗಿ ಆವಿರ್ಭವಿಸಿದ ಕಾರಣ ಈ ಧನ್ವಂತರಿಯ ವ್ರತವು ಆ ತ್ರಯೋದಶಿ ತಿಥಿಯು ಸಕಲಾರಿಷ್ಟ ನಿವೃತ್ತಿಪೂರ್ವಕವಾಗಿ ಸಕಲ ಇಷ್ಟಾರ್ಥಗಳನ್ನು ಸಹ ಕೊಡುವಂತಹದ್ದಾಗಿದೆ.
ಹೋಗು ಹಿಂದೆಯಿಂದ ಹೋಗು.
ಆದ್ದರಿಂದ ಕಾರ್ತೀಕ ಕೃಷ್ಣ ತ್ರಯೋದಶಿ ಎಂಬುದು ವಿಶೇಷವಾಗಿ ಆ ಧನ್ವಂತರಿಯ ಪೂಜೆಯನ್ನು ಮಾಡಲಿಕ್ಕೆ ಅತ್ಯಂತ ವಿಶೇಷವಾದ ದಿನಗಳಾಗಿದೆ. ಆದರೂ ಧನ್ವಂತರಿಯ ವ್ರತಾಚರಣೆಯನ್ನು ತನಗೆ ಶಕ್ತಿಯನುಸಾರವಾಗಿ ತನಗೆ ಇಷ್ಟ ಬಂದ ದಿನಕ್ಕಾಗಿ ಸಪಾದಭಕ್ಷ್ಯವನ್ನು ನಿವೇದಿಸಬೇಕು ಮತ್ತು ಬ್ರಾಹ್ಮಣರು ಮೊದಲಾದ ಬಂದಿರುವವರನ್ನು ತಾನು ಸಹ ಪ್ರಸಾದವನ್ನು ಸ್ವೀಕಾರ ಮಾಡಬೇಕು. ಈ ಪ್ರಕಾರ ಪುಷ್ಪವೇಣಿಯು ಮಾಡಿದವಳಾಗಿ ಯಮಾಲಯವನ್ನು ಹೊಂದಿದ ತನ್ನ ಪತಿಯನ್ನು ಪುನಃ ಪಡೆದಳು. ಈ ಪ್ರಕಾರವಾಗಿ ವಿಷ್ಣುವಿನಿಂದ ಮುನಿವರ್ಯನು ತಾನು ಹೇಳಿದ್ದನ್ನು ನಾನು ನಿಮಗೆ ಹೇಳುತ್ತೇನೆಂಬುದಕ್ಕೆ ಧನ್ವಂತರಿಯ ಮೊದಲನೇ ಅಧ್ಯಾಯವು ಪ್ರಧಾನವಾಗಿ ಎರಡನೇ ಅಧ್ಯಾಯದಲ್ಲಿ ಮಹಾವಿಷ್ಣುವೇ, ಪುಷ್ಪವೀಣಿ ಎಂಬಾಕೆಯಾದರೂ ಯಾರು, ಯಾರ ಮಗಳು, ಆತನ ಪತಿಯು ಯಾರು ಮತ್ತು ಅವನು ಹೇಗೆ ಮೃತನಾದನು, ಈ ವಿಚಾರವಾಗಿ ವಿಸ್ತಾರವಾಗಿ ಕೇಳಬೇಕೆಂಬ ಅಪೇಕ್ಷೆಯನ್ನು ತೊಡೆಯ ಮೇಲೆ ಕುದುರಿಸಿಕೊಂಡು ಅವರ ಲೀಲಾ ವಿನೋದವನ್ನು ಮೇಲೆ ಮೇಲೆ ಜ್ಞಾಪಿಸಿಕೊಳ್ಳುತ್ತಲಿದ್ದನು. ರಾಜಪುತ್ರಿಯಾದ ಪುಷ್ಪವೀಣಿಯು ವಿವಾಹಾರ್ಥವಾಗಿ ನಾನಾ ದೇಶದಲ್ಲಿರುವಂತಹ ರಾಜಕುಮಾರರು ಈ ವಿಚಾರವನ್ನು ತಿಳಿದು ರಾಜನು ತನ್ನ ಪುರೋಹಿತರನ್ನು ಕರೆಯಿಸಿ ಶುಭ ಸಮಾಚಾರದ ಈ ಸಮಾಚಾರವನ್ನು ತಿಳಿಸಿ ಮಾಳವದ ರಾಜನಿಗೆ ಶುಭ ಸಮಾಚಾರವನ್ನು ಬರಹ ಮೂಲಕವಾಗಿ ಕಳಿಸಿಕೊಟ್ಟನು. ಈ ರೀತಿ ಶುಭ ಸಮಾಚಾರ ಪತ್ರವನ್ನು ತೆಗೆದುಕೊಂಡು ಹೋದ ಪುರೋಹಿತನನ್ನು ಮಾಳವ ದೇಶನ ರಾಜನು ಕರೆಸಿ ಶುಭ ಪತ್ರವನ್ನು ನೋಡಿದ ಕೂಡಲೇ ಒಳ್ಳೆಯ ಪ್ರಕಾಶಮಾನನಾಗಿಯೂ ಬುದ್ಧಿವಂತನಾಗಿಯೂ ಇರುವ ಮಹಾರಾಜನ ಸಂಬಂಧ ಸಮಾಚಾರವನ್ನು ಕೇಳಿ ಸಂತೋಷಗೊಂಡವನಾಗಿ ಈ ವಿಷಯವನ್ನು ತನ್ನ ಮಗನಿಗೆ ತಿಳಿಸಿದನು. ಈ ವಿಚಾರ ಕೇಳಿದಂತಹ ರಾಜಪುತ್ರನು ಈ ಸಾಂಸಾರಿಕ ಸಂಬಂಧವಾದ ಬಂಧನದಿಂದ ಮುಕ್ತನಾಗಿ ದೇವಸೇವಾ ಪರಾಯಣನಾಗಿ ಮಹಾವಿಷ್ಣುವಿನ ಅನುಗ್ರಹಾಪೇಕ್ಷೆಯುಳ್ಳ ಒಳ್ಳೆಯ ಅಭಿಪ್ರಾಯವನ್ನು ಹೇಳಿದನು. ಏನೆಂದರೆ, ಎಲೈ ಗುರುಶ್ರೇಷ್ಠನೇ, ಸಾರವಿಲ್ಲದ ಈ ಸಂಸಾರದಲ್ಲಿ
ಓಷಧೀಭ್ಯ
ಓಂ
ದುರ್ಗಾಣಿ ವಿಶ್ವಾಃ ಓಷ್ಠವೃದ್ಧೈವ ಹುಲಾನ ಉರ್ವೇ ಭವಾನೋಗಾಯತನಯಾಜಯೋಹಮ
ನಮಸ್ತೆ.
ಕಾಂಡಧ್ವಜೋಪವಾಸಾಯ ಕರ್ಮ ಬ್ರಹ್ಮಸ್ವರೂಪಿಣೆ ಸರ್ಗಾಪವರ್ಗದಾತ್ರೇಯ ಯಜ್ಞೇಶಾಯ ನಮೋ ನಮಃ. ಯಜ್ಞೇಶಾಚ್ಯುತ ಗೋವಿಂದ ಮಾಧವಾನಂದಕೇಶವ ಕೃಷ್ಣ ವಿಷ್ಣು ಋಷಿಕೇಶ ರುದ್ರಂ ವಿಶ್ವಾತ್ಮನೇ ನಮಃ. ಯಜ್ಞೇಶ್ವರಾಯ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ.
ಇವತ್ತು ragi gudda ದೇವಸ್ಥಾನದಲ್ಲಿ ಇದ್ದಿದ್ದು ಧನ್ವಂತರಿ ಹೋಮ. ಹೋಮ ಮುಗಿಸ್ಕೊಂಡು ಈಗ ಊಟ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಈಗ ಹನುಮಾನ್ ಜಯಂತಿ ಇರೋದ್ರಿಂದ ಅಷ್ಟು 15 ದಿನ ಕೂಡ ಭಕ್ತಾದಿಗಳಿಗೆ ಇಲ್ಲಿ ಊಟದ ವ್ಯವಸ್ಥೆ ಇರುತ್ತೆ. ಹೋಮ ಮಾಡಿಸ್ಬೇಕು ಅಂದರೆ ಇಲ್ಲಿ ಮೊದಲೇ ಟಿಕೆಟ್ ತೊಗೊಬೇಕು. ಟಿಕೆಟ್ ತೊಗೊಂಡು ಇಲ್ಲಿ ಜನಗಳು ಹೋಮ ಮಾಡಿಸ್ತಾ ಇರೋದು. ಅಲ್ಲೇ ಕೂತಿದ್ರಲ್ಲ ಎಲ್ಲರೂ ಭಕ್ತಾದಿಗಳು, ನಮ್ಮ ಕೈಲೇನೆ ಮಾಡಿಸ್ತಾರೆ ಹೋಮನ. ಕುಟುಂಬ ಸಮೇತವಾಗಿ ಬಂದು ಇಲ್ಲಿ ಹೋಮ ಮಾಡಿಸ್ಕೊಬೋದು. ಅಲ್ಲಿ ಪೂರ್ಣಾಹುತಿ ಮುಗಿದ ಮೇಲೆ, ಹೋಮ ಎಲ್ಲ ಮುಗಿದ ನಂತರ ಇಲ್ಲಿ ಸಾರ್ವಜನಿಕರಿಗೆ ಅಂದರೆ ಭಕ್ತಾದಿಗಳಿಗೆ ಊಟದ ವ್ಯವಸ್ಥೆ ಇರುತ್ತೆ. ಊಟ ಸ್ಟಾರ್ಟ್ ಮಾಡೋದು. ಟಿಕೆಟ್ ತೊಗೊಂಡಿರೋರಿಗೆ ಬೇರೆ ಕಡೆ ಊಟ ಹಾಕ್ತಾರೆ, ಅಂದರೆ ಸೇಮ್ ಅದೇ ಊಟನೇ, ಅವ್ರಿಗೆ ಒಂದು ಸ್ವಲ್ಪ ವ್ಯವಸ್ಥೆ ಬೇರೆ ಕಡೆ ಇರುತ್ತೆ. ಇಲ್ಲಿ ಮಾಮೂಲಿ ಯಾರು ಬೇಕಾದರೂ ಊಟ ಮಾಡ್ಬೋದು. ಇವತ್ತೇ ಫಸ್ಟು ರಾಗಿಗುಡ್ಡದಲ್ಲಿ ನಾನು ಊಟ ಮಾಡ್ತಾ ಇರೋದು. ಸಾಮಾನ್ಯವಾಗಿ ಪ್ರತಿ ಶನಿವಾರ ಇಲ್ಲಿ ಭಕ್ತಾದಿಗಳಿಗೆ ಊಟದ ವ್ಯವಸ್ಥೆ, ಊಟ ಇರುತ್ತೆ. ಇವಾಗ ಹನುಮಾನ್ ಜಯಂತಿ ಇರೋದ್ರಿಂದ 15 ದಿನ ಕೂಡ ದಿನಾನೂ ಊಟ ಇದ್ದೇ ಇರುತ್ತೆ ಪ್ರಸಾದ. ಪುಳಿಯೋಗರೆನೇ ಅಷ್ಟು ಚೆನ್ನಾಗಿದ್ಮೇಲೆ ಇನ್ನು ಊಟ ಚೆನ್ನಾಗಿಲ್ಲದೆ ಇರುತ್ತಾ? ಅಂದರೆ ರಾಗಿಗುಡ್ಡದಲ್ಲಿ ಕ್ಲೆನ್ಲಿನೆಸ್ಸು ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ. ನೋಡಿ, ಇಲ್ಲಿ ಪ್ಲೇಟ್ಸ್ ಕೊಡ್ತಾ ಇದ್ದಾರೆ. ಈಗ ಹೋಗಿ ಊಟ ಮಾಡಿಕೊಂಡು ಮನೆಗೆ ಹೋಗೋಣ. ಪಾಯಸ ಆ ಕಡೆ ಇಟ್ಕೊಳ್ಳಿ, ಸಾರಾಗಲ್ಲ. ಪಾಯಸ ಆ ಕಡೆ ಇಟ್ಕೊಂಡ್ರೆ ಸಾರು ಎಲ್ಲ ಪಾಯಸ. ತಿರುಗಿಸಿ ಒಂದ್ಸತಿ. Thank you.
ಊಟಕ್ಕೆ ಪಾಯಸ, ಅನ್ನ ಮತ್ತು ಬಿಸಿ ಬಿಸಿ ತರಕಾರಿ ಸಾಂಬಾರು, ರಸಂ ಕೂಡ ಇತ್ತು. ತುಂಬ ಚೆನ್ನಾಗಿತ್ತು ಊಟ, ರುಚಿಯಾಗಿತ್ತು. ಲಾಸ್ಟಲ್ಲಿ ಮೊಸರನ್ನ ಕೂಡ ಇತ್ತು. ಫಸ್ಟೇ ಜಾಸ್ತಿ ಹೆವಿಯಾಗಿದ್ದರಿಂದ ನಾನು ಮೊಸರನ್ನ ಹಾಕಿಸ್ಕೊಳ್ಳಿಲ್ಲ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಒಂದ್ಸತಿ ರಾಗಿ ಗುಡ್ಡಕ್ಕೆ ಭೇಟಿ ಮಾಡಿ. Thank you so much for watching.